ಕೂಡ ಭಾಷಣದಲ್ಲಿ, ಓಪನ್ ಭಾಷಣದಲ್ಲಿ ಮತ್ತೆ ನಮ್ಮ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ನೋಡಿ, ಚುನಾವಣೆ ರಂಗೇರ್ತಿರುವಂಥ ಸಂದರ್ಭದಲ್ಲಿ ಒಳ್ಳೆ ವಾತಾವರಣ ಸೃಷ್ಟಿ ಆಗ್ತಾ ಇದೆ, ಕಾಂಗ್ರೆಸ್ ಪಕ್ಷಕ್ಕೆ ಅನ್ನುವಂಥ ಒಂದು ಸಂದರ್ಭ ನಿರ್ಮಾಣ ಆಗ್ತಾ ಇದೆ. ಅದಕ್ಕೋಸ್ಕರ ಬಿಜೆಪಿಯವರು ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತಾರೆ, ಯಾವ ಸುಳ್ಳನ್ನು ಬೇಕಾದ್ರೂ ಹೇಳ್ತಾರೆ, ಜನಗಳ ದಿಕ್ಕು ತಪ್ಪಿಸ್ಬೇಕು ಅನ್ನುವಂಥ ಏಕೈಕ ಉದ್ದೇಶ. ನಾನು ಒಕ್ಕಲಿಗ ಸಮುದಾಯದವನು ಅಲ್ವಾ ಇಲ್ಲ ಅನ್ನುವಂಥದ್ದಕ್ಕೆ ಏನಾದ್ರು ಪ್ರೂಫು ಬಿಜೆಪಿಯವ್ರ ಹತ್ರ ಇದೆಯಾ? ಬಿಜೆಪಿಯವ್ರ ಹತ್ರ ಏನಾದ್ರು ಇದ್ರೆ
ಸರ್, ಹಾರ ತಗೋಬಿಡಿ ಸರ್. ಅದು ವಿಜಯದ ಹಾರ. ಅಲ್ಲ, ಚೇನ್ ಓಡಾಡ್ತಿದೆ.
ಚಾಮುಂಡೇಶ್ವರಿ ತಾಯಿ ಸನ್ನಿಧಿನಲ್ಲಿ ಸುಳ್ಳು ಹೇಳ್ಬಾರ್ದು. ನಾನು ಹಣೆ ಮೇಲೆ ಬರ್ಕೊಂಬರಲ್ಲ. ನಾನು ಹುಟ್ಟಿದಾಗ ಒಕ್ಕಲಿಗ ಸಮುದಾಯದವನು, ಬೆಳೀತಾ ಬೆಳೀತಾ ವಿಶ್ವಮಾನವನು, ಎಲ್ಲಾ ಜಾತಿಯವ್ರನ್ನ ಒಂದುಗೂಡಿಸಿ ತೆಗೆದುಕೊಂಡು ಹೋಗುವಂಥ ವಿಚಾರ. ನನಗೆ ತಹಶೀಲ್ದಾರ್ ಕೊಟ್ಟಿರುವಂಥ ಸರ್ಟಿಫಿಕೇಟ್ ಇದೆ, ಡಿಸ್ಪ್ಲೇ ಮಾಡ್ತೀನಿ. ದಯಮಾಡಿ ನಾನು ಯಾವ ಜಾತಿಯವನು ಜಾತಿಯವನು ಅಂತ ಇಲ್ಲಿ ಬರೆದಿಲ್ಲ, ನೀವು ಗಮನಿಸ್ಬೋದು. ನಾನು ಸೇರಿರುವಂಥದ್ದು ಯಾವ ಜಾತಿಯವನು ಅನ್ನುವಂಥದ್ದು ಇಲ್ಲಿ ಬರೆದಿದೆ. ಒಕ್ಕಲಿಗ ತ್ರೀ ಅಂತ ಬರೆದಿದೆ. ಯಾರು ಕೊಟ್ಟಿರೋದು? ಮೈ Mysore ತಹಶೀಲ್ದಾರ್, Mysore ತಾಲೂಕು ತಹಶೀಲ್ದಾರ್ ಇಲ್ಲಿ ಕೊಟ್ಟಿದ್ದಾರೆ. ದಯಮಾಡಿ ಹಿಂದಿನ ಸಂಸದರಿಗೆ ನಾನು ಒಂದು ಮನವಿ ಮಾಡ್ಕೋತೀನಿ, ಈ ತರ ಚೀಪ್ ಪಾಲಿಟಿಕ್ಸ್ ಮಾಡುವಂಥದ್ದು ಬಿಡಬೇಕು. ಬಿಜೆಪಿಯವರು ಈ ಹಂತಕ್ಕೆ ಹೋಗೋದನ್ನ ಬಿಡಬೇಕು. ನಾನು ಯಾವ ಜಾತಿಯವನು ಏನು ಎತ್ತ ಅನ್ನುವಂಥದ್ದು ಇದು ಅವಶ್ಯಕತೆ ಇದೆಯಾ? ಈಗ ಒಕ್ಕಲಿಗರ ಒಕ್ಕಲಿಗ ಸಮುದಾಯದ ಮತಗಳನ್ನು ನಾನು ಪಡೆದ್ಬಿಡ್ತೀನಿ ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಅವರಲ್ಲಿ ಗೊಂದಲ ಸೃಷ್ಟಿ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನೀವು ನಾನು ಒಕ್ಕಲಿಗ ಅಲ್ಲ, ಇನ್ಯಾವ ಯಾವ ಕಮ್ಯುನಿಟಿ ಅಂತ ಮತ್ತೆ ನಾನು ಅವ್ರು ಹೇಳಿ, ಅವ್ರು ಯಾರು ಮಾತಾಡ್ತಾ ಇದಾರೆ ಅಂತ ದಯಮಾಡಿ ಹೇಳಿ. ಎಲ್ಲೋ ಒಂದ್ ಕಡೆ ಏ ಹೋಗಿ ಇನ್ಯಾವುದೋ ಜಾತಿ ಅಂತ ಹೇಳೋದು, ಒಕ್ಕಲಿಗರನ್ನ ಕನ್ಫ್ಯೂಷನ್ ಮಾಡುವಂಥ ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ. ನಾನು ಎಲ್ಲೂ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಹುಟ್ಟಿದಾಗ ಒಕ್ಕಲಿಗ, ಬೆಳೀತಾ ಬೆಳೀತಾ ವಿಶ್ವಮಾನವ, ಪ್ರತಿಯೊಬ್ಬರನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ. ಇದರಲ್ಲಿ ರಾಜ್ಯದ ಐದು ಗ್ಯಾರಂಟಿ, ಕೇಂದ್ರ ಸರ್ಕಾರದಿಂದ ನೀಡಿರುವಂತ
ಬನ್ನಿ ಅಧ್ಯಕ್ಷರೇ. ಅಣ್ಣ ಮೂರ್ತಿ ಅಣ್ಣ ಬನ್ನಿ. ಅಲ್ಲಿ ಬಣ್ಣ ಮಧ್ಯಕ್ಕೆ ನೀನು ಬನ್ನಿ ಮಲ್ಲೇಶ್ವರ.
ಇಪ್ಪತ್ತು ಗ್ಯಾರಂಟಿಗಳ ಪೈಕಿ ಪ್ರಮುಖವಾಗಿರುವಂತದ್ದು ನಮ್ಮ ಭಾಗಕ್ಕೆ ಹತ್ತು ಗ್ಯಾರಂಟಿಗಳು ಏನು ಅನ್ವಯಿಸ್ತವೆ ಅದನ್ನ ಇಲ್ಲಿ ಹಾಕಿ ಪ್ರತಿಯೊಬ್ಬರಿಗೂ ಈ ಪಾಂಪ್ಲೆಟ್ ಅನ್ನ ತಲುಪಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ. ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಒಳ್ಳೆ ವಾತಾವರಣ ಕರ್ನಾಟಕದಲ್ಲಿದೆ. ನಾವು ಏನು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಿರಂತರವಾಗಿ ರಾಜ್ಯದ ಅಭಿವೃದ್ಧಿಗಾಗಿ ಮತ್ತು ಕಾಂಗ್ರೆಸ್ ಪ್ರಣಾಳಿಕೆಯನ್ನು ನಾವು ಕೊಟ್ಟಿದ್ವಿ. ಆ ಪ್ರಣಾಳಿಕೆಯನ್ನು ಈಡೇರಿಸುವಂತ ನಿಟ್ಟಿನಲ್ಲಿ ಶೇಕಡ ನೂರರಷ್ಟು ನಾವು ಸಕ್ಸಸ್ ಆಗಿದ್ವಿ. ಬರೀ ಆರು ತಿಂಗಳಲ್ಲಿ, ಹತ್ತು ತಿಂಗಳಲ್ಲಿ ಇಲ್ಲಿವರೆಗೆ ಸುಮಾರು ಮೂವತ್ತಾರು ಸಾವಿರ ಕೋಟಿಯಷ್ಟು ಹಣವನ್ನು ನಾವು ಗ್ಯಾರಂಟಿ ಯೋಜನೆಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಬಿಜೆಪಿಯವರಿಗೆ ಯಾವುದೇ ಯಾವುದೇ ರೀತಿಯ ಸುಳ್ಳು ಹೇಳುವಂಥದಕ್ಕೆ ಅವಕಾಶಗಳಿಲ್ಲ. ಈಗ ನೆಕ್ಸ್ಟ್ ಮುಂದಿನ ವರ್ಷಕ್ಕೂ ಕೂಡ ಬಜೆಟ್ ಅಲ್ಲಿ ಹಣವನ್ನು ಎತ್ತಿಡುವಂತ ಕೆಲಸವನ್ನು ಕೂಡ ನಾವು ಮಾಡಿದ್ವಿ. ಐವತ್ತೇಳು ಸಾವಿರ ಕೋಟಿಯಷ್ಟು.
ನಾವೇನು ಅಭಿವೃದ್ಧಿ ಮಾಡಿದ್ದೀವಿ, ಅಭಿವೃದ್ಧಿ ಮಾಡ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ಏನು ಮಾಡ್ತೀವಿ ಅದನ್ನು ಮಾತ್ರ ಜನರಿಗೆ ತಿಳಿಸುವಂತ ಕೆಲಸವನ್ನ ಮಾಡಿ ಮತವನ್ನು ಯಾಚನೆ ಮಾಡ್ತಾ ಇದ್ದೀವಿ. ಬಿಜೆಪಿಯವರು ಬಿಜೆಪಿಯವ್ರ ತರ ಕೋಮು ಘರ್ಷಣೆ ಸೃಷ್ಟಿ ಮಾಡುವಂತಕ್ಕೆ ಕೊಡುವಂತ ಹೇಳಿಕೆಗಳು, ಇಲ್ಲ ಜಾತಿ ಜಾತಿ ನಡುವೆ ತಂದಿಡುವಂತ ಒಂದು ವ್ಯವಸ್ಥಿತವಾದಂಥ ಪಿತೂರಿ, ಆ ರೀತಿ ಮತಯಾಚನೆ ಮಾಡುವಂಥದ್ದು ಪ್ರವೃತ್ತಿ ಮತ್ತೆ ಮನಸ್ಥಿತಿ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ. ಮೈಸೂರು ಲೋಕಸಭಾ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನನಗೆ ನಲವತ್ತೇಳು ವರ್ಷಗಳ ನಂತರ ಒಕ್ಕಲಿಗ ಸಮುದಾಯದ ಒಕ್ಕಲಿಗ ಸಮುದಾಯಕ್ಕೆ ಸೇರಿದವನ ಸೇರಿದವನಾದ ನನಗೆ ನಲವತ್ತೇಳು ವರ್ಷದ ನಂತರ ತುಳಸಿದಾಸಪ್ಪರ ನಂತರ ಟಿಕೆಟ್ ಕಾಂಗ್ರೆಸ್ ಪಕ್ಷ, ಅದು ಪ್ರಮುಖವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಗುರುತಿಸಿ ನನಗೆ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ.
ಕಾಂಗ್ರೆಸ್.
ನಾನು ಯಾವುದೇ ಜಾತಿಗೆ ಸೀಮಿತ ಅಲ್ಲ, ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಒಂದು ವ್ಯವಸ್ಥೆ ಇರುವಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ಎಲ್ಲಾ ಮ ಎಲ್ಲಾ ಜಾತಿಯ ಮತದಾರರು ನಮಗೆ ಬೇಕು, ಎಲ್ಲಾ ಜಾತಿಯ ಮತದಾರರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಮೈಸೂರು ಮತ್ತೆ ಕೊಡಗು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಯಾವ ರೀತಿ ಯಾವ ಸಿಸ್ಟಮ್ ಅಲ್ಲಿ ಇತ್ತು ಅನ್ನುವಂಥದ್ದು ತಾವೆಲ್ಲ ಕಂಡಿದ್ದೀರಿ. ಅದು ರಿಪೀಟ್ ಆಗಬಾರ್ದು. ಹತ್ತು ವರ್ಷಗಳ ಸಮಯವನ್ನ ನಾವು ಹಾಳು ಮಾಡ್ಕೊಂಡ್ವಿ. ಇಂದಿನ ಸಂಸದರು ಏನೆಲ್ಲ ಮಾಡಿದ್ರು ಅನ್ನುವಂಥದ್ದನ್ನು ಮತ್ತೆ ನಾನು ರಿಪೀಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಸಾಕಷ್ಟು ಬಾರಿ ಮಾಧ್ಯಮಗಳ ಮೂಲಕ ಮಾಧ್ಯಮದ ಗೋಷ್ಠಿ ಮಾಡಿ ನಾನೇ ದಾಖಲೆಗಳನ್ನು ಬಿಡುಗಡೆ ಮಾಡಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಸೊ ಅದರಿಂದ ನನಗೆ ಒಂದು ಕೊನೆಯ ಅವಕಾಶ ನನಗೆ ನನ್ನ ಪಕ್ಷ ಕಲ್ಪಿಸ್ಕೊಟ್ಟಿದೆ. ನಮ್ಮ ನಾಯಕರುಗಳು, ನಮ್ಮ ಎಂಟು ಕ್ಷೇತ್ರದ ಎಮ್ ಎಲ್ ಎಗಳು, ನಮ್ಮ ಪಕ್ಷದ ಎಮ್ ಎಲ್ ಎಗಳು ಸೋತಿದ್ರು ಅವ್ರನ್ನ ನಾವು ಎಮ್ ಎಲ್ ಎಗಳಂತಾನೆ ಕನ್ಸಿಡರ್ ಮಾಡೋದು. ಅವರು ಮತ್ತೆ ನಮ್ಮ ಮೂರು ಜನ ಜಿಲ್ಲಾ ಅಧ್ಯಕ್ಷರು, ಬಹಳ ಪ್ರಬ ಪ್ರಬಲವಾಗಿ ಆಕಾಂಕ್ಷಿಯಾಗಿ ಆಗಿದ್ದಂಥ ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಅವರು ಕೂಡ ನನ್ನ ಜೊತೆಲಿದ್ದಾರೆ. ಅವ್ರಿಗೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರ ಕನ್ಕರೆನ್ಸ್ ತಗೊಂಡೇ ನನಗೆ ಟಿಕೆಟ್ ಅನ್ನ ಕೊಡುವಂತ ಕೆಲಸವನ್ನ ಮಾಡಿದ್ರು. ಅವರು ನಮ್ಮ ಮೂರ್ತಿಯವರಿದ್ದಾರೆ, ಧರ್ಮಜ ಉತ್ತಪ್ಪ ಮಡಿಕೇರಿ ಕಾನ್ಸ್ಟಿಟ್ಯೂನ್ಸಿ ಅವರಿದ್ದಾರೆ. ಸೊ ಇವರೆಲ್ಲ ಸೇರಿ ಕಾರ್ಯಕರ್ತರ ಆದಿಯಾಗಿ ಈ ಬಾರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಿಂದ ಗೆದ್ದು ಉಡುಗೊರೆಯಾಗಿ ಕೊಡಬೇಕು ಅನ್ನುವಂಥದ್ದು ಒಂದು ಪಣ ತೊಟ್ಟಿರುವಂಥದ್ದು. ಇವತ್ತು ನಾನು ಚಾಮುಂಡಿ ಸನ್ನಿಧಿನಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಯಾವುದೇ ಸುಳ್ಳು ಹೇಳುವಂಥ ವ್ಯವಸ್ಥೆ ಇಲ್ಲಿ ಮಾಡಬಾರ್ದು, ಇಲ್ಲಿ ಮಾಡಲ್ಲ ನಾನು. ನಾನು ಏನು ಹೇಳ್ತೀನಿ ಅದು ನೂರಕ್ಕೂ ನೂರಷ್ಟು ಸತ್ಯವಾಗಿರುವಂಥದ್ದು. ನಾನು ಗೆದ್ದು ಬಂದರೆ ಮೈಸೂರು ಮತ್ತು ಕೊಡಗು ಕ್ಷೇತ್ರವನ್ನು ಐದು ವರ್ಷಗಳ ಅವಧಿಯಲ್ಲಿ ಒಂದು ಮಾದರಿ ರೀತಿಯಲ್ಲಿ ಮಾಡುವಂಥದ್ದಕ್ಕೆ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿದ್ದೀನಿ. ಇದು ಬಹಳ ಪ್ರಮುಖವಾಗಿ ಟೂರಿಸಂ ಸೆಕ್ಟರ್ನ ಬೆಳವಣಿಗೆ ಡೆವಲಪ್ ಮಾಡುವಂಥದಕ್ಕೆ ಅವಕಾಶ ಇದ್ರೂ ಮಾಡಲಿಲ್ಲ. I T ಸೆಕ್ಟರ್ಗೆ ಒಳ್ಳೆ ಅವಕಾಶ ಇದ್ರೂ ಮಾಡಲಿಲ್ಲ. ಇವೆರಡು ಕ್ಷೇತ್ರಗಳನ್ನು ಎರಡು ಕ್ಷೇತ್ರಗಳಲ್ಲಿ ಜಾಸ್ತಿ ಒತ್ತನ್ನು ಕೊಟ್ಟು ನಮ್ಮ ಭಾಗದ ಜನರಿಗೆ ಉದ್ಯೋಗ ಅವಕಾಶ ಮಾಡಿಕೊಡುವಂಥದ್ದಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ಬಹಳ ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ. ನೆಕ್ಸ್ಟ್ ನಮ್ಮ ರಾಜ್ಯದಲ್ಲಿ ಕೂಡ ನಾಲ್ಕು ವರ್ಷ ಸರ್ಕಾರ ಇರುತ್ತೆ. ಮಾನ್ಯ ಮುಖ್ಯಮಂತ್ರಿಗಳೇ ಈ ಜಿಲ್ಲೆಯವರಾಗಿರೋದ್ರಿಂದ ಅವ್ರ ಮೂಲಕ ಮತ್ತು ನಮ್ಮ ಮೇಲೆ ಎಮ್ ಎಲ್ ಎಗಳ ಮೂಲಕ ಸಾಕಷ್ಟು ಅನುದಾನ ತಂದು ಡೆವಲಪ್ಮೆಂಟ್ಗೆ ಒತ್ತನ್ನು ಕೊಟ್ಟು ಡೆವಲಪ್ಮೆಂಟ್ ಮಾಡುವಂಥ ಕೆಲಸ ನಾವು ಮಾಡುವಂಥದ್ದಕ್ಕೆ ಬದ್ಧನಾಗಿದ್ದೇನೆ ಅಂತ ನಾನು ಚಾಮುಂಡೇಶ್ವರಿ ಸನ್ನಿಧಿನಲ್ಲಿ ಪ್ರಮಾಣ ಮಾಡ್ತೀನಿ.
Nandini, Bharat news T V, Mysore.